BBMP news 9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ನಾನೊಬ್ಬ ಹೆಮ್ಮೆ ಹಿಂದೂ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಬಯಸ್ತೇನೆ ಅದನ್ನ. ಆದ್ರೆ ಯಾವುದೇ ಗಾಡ್ ಫಾದರ್ ಪಕ್ಷಕ್ಕೆ ದ್ರೋಹ ಬಗೆ ಅಂತ ಹೇಳಿದಂತ ಸಂದರ್ಭದಲ್ಲಿ ಆ ನಾಯಕನ ತಾವು ದ್ರೋಹ ಬಗೆಬೇಕಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಬಯಸ್ತೇನೆ ನಿಮಗೆ. ಆದ್ರೆ ಈ ದೇಶದಲ್ಲಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಎಲ್ಲಿವರೆಗೆ ನಾವು ಐಡಿಯಾಲಜಿ ಫೈಟ್ ಒಯ್ದಿಲ್ಲ, ನಮಗೆ ಕಷ್ಟ ಆಗತ್ತೆ. 799 ಜಿಲ್ಲೆಗಳಲ್ಲಿ, 799 ಜಿಲ್ಲೆಗಳಲ್ಲಿ, 28 ರಾಜ್ಯಗಳಲ್ಲಿ, 8 ಯೂನಿಯನ್ ಟೆರಿಟರಿಗಳಲ್ಲಿ, 1,74,000 ಬೂತ್ ಮಟ್ಟದಲ್ಲಿ 5 ಕೋಟಿಗೂ ಹೆಚ್ಚು ಯುವ ಕಾಂಗ್ರೆಸ್ ಇದೆ ಅಂತ ನಾವು ಹೆಮ್ಮೆ ಪಡ್ಬೇಕಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. ಎರಡೇ ವಿಚಾರಗಳನ್ನ ಹೇಳ್ತೀನಿ. ಇವತ್ತು ಬಿಜೆಪಿಯವರು ರಾಜಕಾರಣದಲ್ಲಿ ಮತವನ್ನು ಕೇಳ್ತಕ್ಕಂಥದ್ದು, ಯಾವುದೇ ಕೆಲಸ ಮಾಡಿದೀವಿ, ಈ ದೇಶದಲ್ಲಿ ಪ್ರಗತಿ ಆಗಿದೆ, ಈ ದೇಶದ ಯುವಕರಿಗೆ ಕೆಲಸ ಕೊಟ್ಟಿದೀವಿ ಅಂತ ಹೇಳಿ ಅವ್ರ ಮತವನ್ನು ಕೇಳ್ತಾ ಇಲ್ಲ. ಅವ್ರ ಮತವನ್ನು ಕೇಳ್ತಕ್ಕಂಥದ್ದು ಕೇವಲ ಹಿಂದುತ್ವ ಮುಖಾಂತರ ನಮ್ಮ ಈ ದೇಶದ ಜನತೆಗೆ ಮತವನ್ನು ಕೇಳ್ತಾ ಇದ್ದಾರೆ ಬಂಧುಗಳೇ. ಇವತ್ತು ಸಂಕ್ಷಿಪ್ತವಾಗಿ ಮಾತನಾಡ್ಲಿಕ್ಕೆ ಇಚ್ಛೆ ಬಯಸ್ತೀನಿ. ಈ ವ್ಯವಸ್ಥೆಯಲ್ಲಿ ಬಹಳ ಯುವಕರು ತಾವು ಸೇರಿದ್ದೀರಿ. ಹಿಂದೂ ಕೋಡ್ ಬಿಲ್ ಅಥವಾ ಹಿಂದೂ ಕೋಡಿಫಿಕೇಶನ್ ಬಿಲ್ ಅಂತ ನಾವೇನು ಕೇಳಿ ಹೇಳ್ತೀವಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ತಂದಿರ್ತಕ್ಕಂಥ ಈ ಹಿಂದೂ ಕೋಡ್ ಬಿಲ್ಲು ಅಥವಾ ಹಿಂದೂ ಕೋಡಿಫಿಕೇಶನ್ ಬಿಲ್ ಅಂತ ಏನ್ ಹೇಳ್ತೀವಿ, ಇದು ತಂದಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ. ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಪ್ರಧಾನಮಂತ್ರಿ ಇದ್ದಾಗ ಇದ್ರ ಬಗ್ಗೆ ತಾವು ಅಧ್ಯಯನ ಮಾಡಬೇಕು, ಓದಬೇಕಂತ ತಮ್ಮಲ್ಲಿ ಕಳಕಳಿ ಮನವಿ. ಎರಡನೇದು, ಇಡೀ ದೇಶದುದ್ದಕ್ಕೆ ಸ್ವಾತಂತ್ರ್ಯ ಸಿಕ್ಕಕ್ಕಿಂತ ಮುಂಚೆ ಇಲ್ಲಿವರೆಗೆ ಸುಮಾರು 6.5 ಲಕ್ಷಕ್ಕೂ ಹೆಚ್ಚು ಗುಡಿಗಳು, ಗುಂಡಾರಗಳು, ಮಸೀದಿಗಳು, ಚರ್ಚ್ಗಳು ಯಾರೇ ನಿರ್ಮಾಣ ಮಾಡಿದ್ರೆ ಅದು ಸಿಂಹಪಾಲು ಕಾಂಗ್ರೆಸ್ ಪಕ್ಷ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. ಇವತ್ತು 5,000ಕ್ಕೂ ಹೆಚ್ಚು ಡ್ಯಾಮ್ಗಳು ಈ ದೇಶದಲ್ಲಿ ಆಗಿದ್ದಾವೆ, ಕಾಂಗ್ರೆಸ್ ಪಕ್ಷದ ಕೊಡುಗೆ ಬಂಧುಗಳೇ. ಇವತ್ತೆಲ್ಲರಿಗಿಂತ ಹೆಚ್ಚಾಗಿ ಒಂದೇ ಒಂದು ಕಾರ್ಯಕ್ರಮವನ್ನು ಹೇಳಿ ಮುಗಿಸ್ತೀನಿ ನಾನು. ನೆರೆಗೆ ಅಂತಕ್ಕಂಥ ಕಾರ್ಯಕ್ರಮದಲ್ಲಿ ಇವತ್ತು ಸುಮಾರು 25 ಕೋಟಿಗೂ ಹೆಚ್ಚು ಜನ ಈ ನರೇಗಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಇವತ್ತು ಸುಮಾರು 5 ಕೋಟಿಗೂ ಹೆಚ್ಚು ನಮ್ಮ ಯುವ ಜನತೆ ಏನಿದೆ, ನಾವು ಐಡಿಯಾಲಜಿಕಲ್ ಫೈಟ್ ನಾವು ಒಯ್ಬೇಕಾಗತ್ತೆ. ಕಾರ್ಯಕ್ರಮಗಳ ಬಗ್ಗೆ ನಾವು ಎಷ್ಟೇ ಮಾತನಾಡಿದ್ರು ಕೂಡ, ಆದ್ರೆ ಈ ದೇಶದಲ್ಲಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಎಲ್ಲಿವರೆಗೆ ನಾವು ಐಡಿಯಾಲಜಿ ಫೈಟ್ ಒಯ್ದಿಲ್ಲ, ನಮಗೆ ಕಷ್ಟ ಆಗತ್ತೆ. ಅದಕ್ಕೆ ರಾಹುಲ್ ಗಾಂಧಿ ಅವರು ಪದೇ ಪದೇ ಈ ದೇಶದ ಜನರಿಗೆ, ಯುವಕರಿಗೆ ಐಡಿಯಾಲಜಿ ಬಗ್ಗೆ, ಕಾಂಗ್ರೆಸ್ ಬಗ್ಗೆ, ಈ ದೇಶದ ಸಂವಿಧಾನ ಬಗ್ಗೆ ಬಹಳಷ್ಟು ಮಹತ್ವವನ್ನು ಕೊಡ್ತಾ ಇದ್ದಾರೆ. ಅದನ್ನ ನಾವು ಅದನ್ನ ಅರ್ಥ ಮಾಡ್ಕೋಬೇಕಂತ ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ಮಂಜುನಾಥ್ರವರು, ನಿಮ್ಮ ಇಡೀ ಯುವ ಸೇನೆ ಇದೆ ಕರ್ನಾಟಕ ರಾಜ್ಯದಲ್ಲಿ ಲಕ್ಷಾಂತರ ಲಕ್ಷಾಂತರ ಯುವಕರು ಇವತ್ತು ಮೆಂಬರ್ಶಿಪ್ ಮಾಡ್ಕೊಂಡಿದ್ದೀರಿ. ನಮ್ಮ ಉದ್ದೇಶ ಏನಿರ್ಬೇಕು, ಮುಂದೆ ಬರ್ತಕ್ಕಂಥ ಚುನಾವಣೆ ಬಿಡಿ, ಚುನಾವಣೆಗಳು ಬರ್ತವೆ, ಸೋಲ್ತೀವಿ ಗೆಲ್ತೀವಿ, ಅದು ಬೇರೆ ಪ್ರಶ್ನೆ. ಆದ್ರೆ ಕಾಂಗ್ರೆಸ್ನಲ್ಲಿ ನೀವ್ ಯಾಕಿರ್ಬೇಕು?
ಕಾಂಗ್ರೆಸ್ನಲ್ಲಿ ನೀವ್ ಯಾಕೆ ಇರ್ಬೇಕು, ಕಾಂಗ್ರೆಸ್ಗೆ ಯಾಕೆ ಸೇರ್ಬೇಕು, ಕಾಂಗ್ರೆಸ್ ಪಕ್ಷದ ಪರವಾಗಿ ನೀವ್ ಯಾಕೆ ಇರ್ಬೇಕಂತ ಹೇಳಿ ಆ ಐಡಿಯಾಲಜಿಕಲ್ ಕ್ಲಿಯರಿಟಿಗಳನ್ನ ತಾವು ಇಟ್ಕೋಬೇಕು. ನಮಗೆ ಕಾಂಗ್ರೆಸ್ ಪಕ್ಷದಲ್ಲಿ ಬಹಳಷ್ಟು ಜನರು ಗಾಡ್ ಫಾದರ್ಗಳಿದ್ದಾರೆ. ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ನಮಗೆಲ್ಲ ರಾಜಕೀಯ ನಾಯಕರುಗಳು ನಮಗೆ ಬೇಕು, ಅವ್ರು ಗಾಡ್ ಫಾದರ್ಗಳು ಆಗಿರ್ತವೆ. ಆದ್ರೆ ಯಾವುದೇ ಗಾಡ್ ಫಾದರ್ ಪಕ್ಷಕ್ಕೆ ದ್ರೋಹ ಬಗೆ ಅಂತ ಹೇಳಿದಂತ ಸಂದರ್ಭದಲ್ಲಿ ಆ ನಾಯಕನ ತಾವು ದ್ರೋಹ ಬಗಿಬೇಕಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಬಯಸ್ತೇನೆ. ನಿಮಗೆ ರಾಜಕಾರಣದಲ್ಲಿ ಗುರು ಇರಬೇಕು, ಗುರಿನೇ ಇರಬೇಕು ಅಂತ ಒಂದು ಸಂದರ್ಭದಲ್ಲಿ ನಮಗಿರ್ತಕ್ಕಂಥ ಗುರು ರಾಜಕೀಯ ಪಕ್ಷಕ್ಕೆ, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ದ್ರೋಹ ಬಗೆಯಂತ ಯಾವೇ ಒಬ್ಬ ನಾಯಕ ನಮ್ಮನ್ನು ಹೇಳಿದ್ರೆ ಆ ನಾಯಕನ ತಾವು ಕೈ ಬಿಡಬೇಕು, ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕಂತ ಈ ಸಂದರ್ಭದಲ್ಲಿ ಹೇಳಿ, ಮತ್ತು ವಿಶೇಷವಾಗಿ ಮಂಜುನಾಥ್ರವರು ನಿಮಗೆ ಒಳ್ಳೇದಾಗ್ಲಿ. ಇವತ್ತು ಯುವ ಕಾಂಗ್ರೆಸ್ನವರು ನಮ್ಮ ಜಿಲ್ಲಾವಾರುಗಳನ್ನ ನೀವು ಈ ಒಂದು ವೇದಿಕೆಯನ್ನ ಸಜ್ಜು ಮಾಡಿ ಎಲ್ಲಾ ಮುಖಂಡರುಗಳು ಯಾರು ಚೆನ್ನಾಗಿ ಮಾತನಾಡ್ತಾರೆ ಐಡಿಯಾಲಜಿ ಬಗ್ಗೆ, ಸಂವಿಧಾನದ ಬಗ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ, ನೆಹರು ಅವ್ರ ಬಗ್ಗೆ ಯಾರು ಮಾತನಾಡ್ತಾರೆ ಅಂತವ್ರನ್ನ ಕರೆಸ್ಬೇಕು, ಮಾತನಾಡಬೇಕು. ನೀವು ಕೂಡ ಅದನ್ನ ಅರ್ಥ ಮಾಡ್ಕೊಂಡು ಮನೆ ಮನೆಗೆ ಹೋಗಿ ಮುಟ್ತಕ್ಕಂಥ ಕೆಲಸಗಳನ್ನ ತಾವು ಮಾಡಬೇಕು. ಬಿಜೆಪಿ ಅವರು ಕೇಳ್ತಕ್ಕಂಥದ್ದು ಒಂದೇ ಒಂದು, ಕೇವಲ ಹಿಂದುತ್ವ ಬಗ್ಗೆ ಅಷ್ಟೇ ಓಟ್ ಕೇಳ್ತತೆ. ಇವತ್ತು ನಾವೆಲ್ಲರೂ ಈ ಭಾರತ ದೇಶದಲ್ಲಿ ನಾವೆಲ್ಲರೂ ಇಲ್ಲಿರ್ತಕ್ಕಂಥವ್ರು, ನಾನು ಕೂಡ ಹಿಂದೂ, ನಾನೊಬ್ಬ ಹೆಮ್ಮೆ ಹಿಂದೂ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಬಯಸ್ತೇನೆ. ಅದನ್ನ ನೀವು ಸೆಕ್ಯುಲರ್ ಆಗಿ ನಾವು ಕ್ರೆಡೆನ್ಷಿಯಲ್ಸ್ ಇಟ್ಕೊಂಡು ಕಾಂಗ್ರೆಸ್ ಪಕ್ಷದ ಬಗ್ಗೆ ನಮಗೆ ಬದ್ಧತೆ ಇದ್ರೆ ನೀವು ನೇರವಾಗಿ ಹೋಗಿ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವನ್ನು ಮಾತನಾಡ್ತಕ್ಕಂಥ ಕೆಲಸ ತಬಲ ಯುವಕರೇ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ, ನನಗೆ ಕರೆಸಿ ಗೌರವವನ್ನು ಸಲ್ಲಿಸಿ ಮಾತನಾಡ್ಲಿಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿರ್ತಕ್ಕಂಥದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸಿ, ಇನ್ನು ವಿಶೇಷವಾಗಿ ಮಂಜುನಾಥ್ ಅವರಿಗೆ, ನೀವು ಯುವಕರಿದ್ದೀರಿ, ವಿಷಯಗಳನ್ನ ತಗೊಂಡು ಹಳ್ಳಿಗಳಿಗೆ ಓಡ್ತಕ್ಕಂಥದ್ದು, ವಿಶೇಷವಾಗಿ ನಮ್ಮ ಕಾಂಗ್ರೆಸ್ ಸಿದ್ಧಾಂತವನ್ನ ಮನೆ ಮನೆಗೆ ಮುಟ್ತಕ್ಕಂಥ ಕೆಲಸ ತಾವು ಮಾಡಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮೆಲ್ಲರಿಗೆ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.